ನಗರದ ನಿವಾಸಿ ಆಗಿದ್ದು ಸರ್. ಮನ್ಯಾಗ ಕಾರ್ಯಕ್ರಮ ಇರೋದ್ರಿಂದ 2 ದಿವಸ ನಾನು
ಏನ್ ಈಗ ಹಾಕ್ತೀವಲ್ಲ ಸರ್, ಇದ್ರ ಫುಲ್ ಮಾನಿಟರಿಂಗ್ ಎಲ್ಲ ಕಂಟ್ರೋಲ್ ರೂಮಿಗೆ ಇರುತ್ತೆ ಸರ್. ಕಂಟ್ರೋಲ್ ರೂಮಿಗೆ ಅವರಿಗೆ
5 to 10 minutes ಒಳಗೆ ನಾವು ಈ ಮನೆಗೆ ರೀಚ್ ಆಗ್ತೀವಿ. ಸೊ ಅವ್ರಿಗೆ ಅಫೆನ್ಸ್ ಮಾಡಕ್ಕೆ ಅನುಕೂಲ ಆಗುದಿಲ್ಲ ಒಂದನೇದ್ದು. ಎರಡನೇದು ಏನಪ್ಪಾ ಅಂತಂದ್ರೆ, ಇಲ್ಲ.
ಸರ್.
ಡೆಮೋ ಮಾಡಿ, ನಾ ಅಲ್ಲಿ ನಿಮ್ಗೆ ಮಾತಾಡ್ತೀನಿ ಅಷ್ಟೇ. ಅದು ಕನೆಕ್ಟ್ ಆಗೈತೆ.
ಸೈರನ್ ಇಲ್ಲೇ ಆಯ್ತಲ್ರಿ?
ಹಾಂ, ಆಗತ್ತೆ ಸರ್.
ಮನ್ಯಾಗ ಕಾರ್ಯಕ್ರಮ ಇರೋದ್ರಿಂದ 2 ದಿವಸ ನಾನು
ಏನ್ ಈಗ ಹಾಕ್ತೀವಲ್ಲ ಸರ್, ಇದ್ರ ಫುಲ್ ಮಾನಿಟರಿಂಗ್ ಎಲ್ಲ ಕಂಟ್ರೋಲ್ ರೂಮಿಗೆ ಇರುತ್ತೆ ಸರ್. ಕಂಟ್ರೋಲ್ ರೂಮಿಗೆ ಅವರಿಗೆ
5 to 10 minutes ಒಳಗೆ ನಾವು ಈ ಮನೆಗೆ ರೀಚ್ ಆಗ್ತೀವಿ. ಸೊ ಅವ್ರಿಗೆ ಅಫೆನ್ಸ್ ಮಾಡಕ್ಕೆ ಅನುಕೂಲ ಆಗುದಿಲ್ಲ ಒಂದನೇದ್ದು. ಎರಡನೇದು ಏನಪ್ಪಾ ಅಂತಂದ್ರೆ, ಇಲ್ಲ.
ಸರ್.
ಅಲ್ಲಿಂದ ಸ್ವಲ್ಪ
ಡೆಮೋ ಮಾಡಿ, ನಾ ಅಲ್ಲಿ ನಿಮ್ಗೆ ಮಾತಾಡ್ತೀನಿ ಅಷ್ಟೇ. ಅದು ಕನೆಕ್ಟ್ ಆಗೈತೆ.
ಸೈರನ್ ಇಲ್ಲೇ ಆಯ್ತಲ್ರಿ?
ಹಾಂ, ಆಗತ್ತೆ ಸರ್.
ಇಲ್ಲೇ.